ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ರಾಗಿ ಹಸಿಟ್ಟು ಮತ್ತು ಸೌತೆಕಾಯಿ ಹಾಕಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಅದಕ್ಕೆ ಈಗ ನಾನು ಈ ಥರ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಆಗೋಷ್ಟು ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ. ಈಗಿನ ಉಳಿದಿರೋ ಪದಾರ್ಥಗಳು ಒಂದೊಂದಾಗಿ ತೋರಿಸ್ಕೊಡ್ತೀನಿ. ಒಂದು ಕಾಲು ಕೆ ಜಿ ಆಗೋಷ್ಟು ರಾಗಿ ಹಸಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಕಲಸಿಡ್ತೀನಿ, ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಕಲಸಿಟ್ಕೊಂಡಿದ್ದೀನಿ. ಒಂದು ಸಾರಿ ಲೈಟಾಗಿ ಗ್ರೈಂಡ್ ಮಾಡ್ಕೋಬೇಕು ಇದನ್ನು. ಈಗ ನಾನು Ragi Dosa ಮಾಡೋದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ, ಒಂದು ಸೌತೆಕಾಯಿನ ಕಟ್ ಮಾಡಿಟ್ಟಿದ್ದೀನಿ, ಹಾಗೆಯೇ ಒಂದು ಅರ್ಧ ಕಪ್ ಆಗೋಷ್ಟು ಇಲ್ಲಿ ಕಾಯಿ ತುರಿನ ಕಟ್ ಮಾಡಿಟ್ಟಿದ್ದೀನಿ, ಕಾ ತೆಂಗಿನಕಾಯಿನ ಕಟ್ ಮಾಡಿಟ್ಟಿದ್ದೀನಿ, ಒಂದು ಎರಡು ಇಂಚ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ಕು ಬೇಡಿಗೆ ಮೆಣಸಿನ್ಕಾಯಿ, ಒಂದು ಎರಡು ರೆಂಬೆಯಷ್ಟು ಕರಿಬೇವು ಸೊಪ್ಪು, ಇಷ್ಟನ್ನು ಹಾಕಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಇಷ್ಟನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಥರ ರುಬ್ಕೊಂಡು ಈಗ ನಾನು ಕಲಸಿಟ್ಟಿರೋ ರಾಗಿ ಹಸಿಟ್ಟನ್ನು ಸಹ ಅದಕ್ಕೆ ಸೇರಿಸ್ಕೊಂಡು ಒಂದು ಸಾರಿ ಗ್ರೈಂಡ್ ಮಾಡ್ಕೊಳ್ತೀನಿ. ಒಂದು ಸಾರಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಉಪ್ಪು ಸೇರಿಸ್ಕೊಳ್ತೀನಿ. ಈಗ ಕಲ್ಲುಪ್ಪಾಗಿರೋದ್ರಿಂದ ಒಂದು ಸಾರಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ತೊಗೊಳ್ಬೋದು. ಇದು ಮಿಕ್ಸ್ ಆಗಬೇಕಲ್ಲ, ಅದರಿಂದ ಒಂದು ಸಾರಿ ಒಂದು ಗ್ರೈಂಡ್ ಹೊಡಿತೀನಿ. ಈಗ ಆಗಿದೆ, ಎಲ್ಲ ಹಿಟ್ಟು ರುಬ್ಕೊಂಡಾಗಿದೆ. ಒಂದು ಬೌಲ್ ತೊಗೊಳ್ತೀನಿ. ಈಗ ಈಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ದೋಸೆ ಹಿಟ್ಟಿಗೆ ಯಾ ದೋಸೆ ಹಿಟ್ಟು ಯಾವುದಕ್ಕೆ ಇಟ್ಕೊತೀವೋ ಅದೇ ಅದಕ್ಕೆ ಕಲಿಸ್ಕೋಬೇಕು. ಈಗ ಒಂದೇ ಒಂದು ಕಾಲು ಸ್ಪೂನ್ ಆಗೋಷ್ಟು ದೋಸೆ ಸೋಡಾ, ಕಾಲು ಸ್ಪೂನು ಇಲ್ಲ ಇನ್ನು ಕಡಿಮೆನೇ, ಒಂದು ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆ, ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡ್ತೀನಿ. ಈಗ ಹತ್ತು ನಿಮಿಷ ಆಗಿದೆ.
ಈಗ ಹೆಂಚಿಡ್ತೀನಿ. ಈಗ ಹೆಂಚಿಟ್ಕೊಂಡಿದ್ದೀನಿ. ಸ್ಟವ್ ಅಂಟಿಸಿ ಸ್ವಲ್ಪ ಈರುಳ್ಳಿನ ಈ ಥರ ಮಾಡಿ ದೋಸೆ ಹಾಕೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಅದೇ ಥರ ಅಕ್ಕಿ, ಉದ್ದಿನಬೇಳೆ ಏನು ಬಳಸ್ದೇನೆ ಸೂಪರಾಗಿರುವಂಥ ದೋಸೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಬೋದು. ಸೂಪರಾಗಿರೋ ರಾಗಿ ದೋಸೆ, ರಾಗಿ ಮುದ್ದೆ ತಿಂದೇ ಇರೋರು ಈ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ದೋಸೆ ಮೇಲೆ ಸೈಡಲ್ಲಿ. ಅಕ್ಕಿ ದೋಸೆಗಿಂತ ರೌಂಡಾಗಿ ಹಾಕ್ಬೋದು ಈ ದೋಸೆನ. ದೋಸೆ ಮಾಡೋಕ್ಕೆ ಬರದೇ ಇರೋರು ಸಹ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂದರೂ ಮಾಡ್ಕೊಳ್ಬೋದು, ಹಾಗೆ ಮೃದುವಾಗಿ ಬೇಕು ಅಂದ್ರೂ ಈ ದೋಸೆನ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿದೆ. ಎಲ್ಲೂ ಒಂಚೂರು ಚೂರು ಕಿತ್ತೋಗದೆ ಈ ದೋಸೆನ ಈ ಥರ ಎಷ್ಟು ಚೆನ್ನಾಗಿ ಮಾಡ್ಬೋದು. ದೋಸೆ ಹಾಕಬೇಕಾದ್ರೆ ಉರಿನ ಕಡಿಮೆ ಇಟ್ಕೋಬೇಕು. ಜೋರಾಗಿ ಉರಿ ಇಟ್ಕೊಂಡ್ರೆ ದೋಸೆ ಹಾಕ್ಬೇಕಾದ್ರೇ ಕಿತ್ತೋಗುತ್ತೆ. ನೋಡಿ, ದೋಸೆ ಇಷ್ಟು ಚೆನ್ನಾಗಿ ಬರಬೇಕಂದ್ರೆ ಉರಿನ ಕಡಿಮೆ ಇಟ್ಕೊಂಡು ಆಮೇಲೆ ದೋಸೆ ಹಾಕಿದ್ಮೇಲೆ ಜಾಸ್ತಿ ಮಾಡ್ಕೋಬೇಕು ಉರಿನ. ಈ ಎಲ್ಲ ಪದಾರ್ಥಗಳನ್ನು ಹಾಕಿ ರುಬ್ಬಿ ಮಾಡಿರೋದ್ರಿಂದ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ದೋಸೆನೇ ತಿನ್ಬೋದು. ಲಂಚ್ ಬಾಕ್ಸ್ಗೆ, ಮಕ್ಕಳಿಗೆ, ದೊಡ್ಡೋರಿಗೆ, ಆಫೀಸ್ಗೆಲ್ಲ ತೊಗೊಂಡೋಗ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ ಸೂಪರಾಗಿರುತ್ತೆ. ಈಗ ಎಲ್ಲ ದೋಸೆನೂ ರೆಡಿಯಾಗಿದೆ. ನಾನು ಕೆಂಪು ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ. ನೋಡಿ, ಎಷ್ಟು ಮೃದುವಾಗಿದೆ, ಎಷ್ಟು ಕ್ರಿಸ್ಪಿಯಾಗಿದೆ, ಸ್ವಲ್ಪನೂ ಕಿತ್ತೋಗದೆ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನೀವು ಒಂದು ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಚಟ್ನಿ ಯಾವುದೇ ಒಂಥರ ಚಟ್ನಿ ಮಾಡಿಕೊಂಡು ಈ ಥರ ದೋಸೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತಪ್ಪದೆ ನೀವು ಒಂದ್ಸಲ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.